ಡಾಕ್ಟರ್ ಜಿ ಪರಮೇಶ್ವರ್ ಸಿಎಂ ಮಾಡುವಂತೆ ದಲಿತ ರಾಜ್ ಆಗ್ರಹ. ಎಸ್ಆರ್ ಚಾಮರಾಜನಗರದಲ್ಲಿ ದಲಿತ ಹಿರಿಯ ರಾಜಕಾರಣಿ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿಯಾಗಿ ನೇಮಕ ಮಾಡುವಂತೆ ಕಾಂಗ್ರೆಸ್ ವರಿಷ್ಠರನ್ನ ದಲಿತ ಸಿಎಂ ಹೋರಾಟ ಸಮಿತಿಯ ಅಧ್ಯಕ್ಷ ದಲಿತ್ ರಾಜ್ ಆಗ್ರಹಿಸಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಜಿ ಪರಮೇಶ್ವರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಎರಡು ಬಾರಿಯೂ ಪಕ್ಷವನ್ನ ಮುನ್ನಡೆಸಿದ್ದಾರೆ. ಅಲ್ಲದೆ ಮೂರು ಬಾರಿ ಗೃಹ ಸಚಿವರಾಗಿ ವಿವಿಧ ಮಂತ್ರಿ ಪದವಿಗಳನ್ನು ಅತ್ಯಂತ ಜವಾಬ್ದಾರಿಯಿಂದ ನಿಭಾಯಿಸಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಕಾರ್ಯನಿರ್ವಹಿಸಿದ್ದಾರೆ. ಹಾಗಾಗಿ ಅವರನ್ನ ಪಕ್ಷದ ಹೈಕಮಾಂಡ್ ಮುಖ್ಯಮಂತ್ರಿಯಾಗಿ ಘೋಷಿಸಬೇಕೆಂದು ಒತ್ತಾಯಿಸಿದ್ದಾರೆ. ದಲಿತರು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿಕೊಂಡು ಬಂದಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನ ದಲಿತರಿಗೆ ಬಿಟ್ಟುಕೊಡುವ ಮೂಲಕ ದಲಿತರ ಋಣ ತೀರಿಸುವ ಕೆಲಸ ಮಾಡಬೇಕು. ಕಾಂಗ್ರೆಸ್ ಹೈಕಮಾಂಡ್ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿಯಾಗಿ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯ ಸೋಲು ಕಾಣಬೇಕಾಗುತ್ತದೆ ಎಂದು ದಲಿತ್ ರಾಜ್ ಎಚ್ಚರಿಸಿದ್ದಾರೆ. ಪಂಚಶೀಲ ಫೌಂಡೇಶನ್ನ ಬಂಗಾರಸ್ವಾಮಿ, ಗೋಳಿಪುರ ಅರ್ಜುನ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೃಷ್ಣರಾಜು, ಮಹೇಶ್ ಗಾಳಿಪುರ ಹಾಜರಿದ್ದರು. Bureau report Mohammed Nanjundanayaka, Prajapower TV, Chamarajanagar.
ವಕೀಲನಾಗಿ ಕೆಲಸ ಮಾಡ್ತೀನಿ. ಹಾಗೆ ಪಂಚಶೀಲ ಫೌಂಡೇಶನ್ ಅಧ್ಯಕ್ಷರಾದಂತಹ ಬಂಗಾರಸ್ವಾಮಿ ಅವರಿದ್ದಾರೆ, ಮತ್ತು ಬಂಗಾರಸ್ವಾಮಿ ಮತ್ತು ಅರ್ಜುನ್ ಅವರು ಕೂಡ ದಲಿತ ಹೋರಾಟಗಾರರಲ್ಲಿ ಒಬ್ಬರು ಚಾಮರಾಜನಗರದಲ್ಲಿ, ಕೃಷ್ಣರಾಜ್ ಅಂತೇಳಿ, ಮಹೇಶ್ ಗುಳಿಪುರ. ಏನು ಈ ದಲಿತ ಮುಖ್ಯಮಂತ್ರಿ ಹೋರಾಟ ಸಮಿತಿನ ನಾವು ಈ ತುರ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ ಅಂತಂದರೆ, ರಾಜ್ಯದಲ್ಲಿ ಪಕ್ಷ ಸಂಘಟನೆಯನ್ನು ಮಾಡ್ತಕ್ಕಂಥದ್ದು ಮತ್ತು ದಲಿತರು ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಬಂದಿದ್ರು ಕೂಡ ಕಾಂಗ್ರೆಸ್ ಪಕ್ಷ ಒಂದು ದಲಿತರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನು ಕೊಡಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಅದೇ ಬೇರೆ ಅನ್ಯ ಸಹ ಕಡಿಮೆ ಕೋಮಿಲಿರ್ತಕ್ಕಂಥ ಬಂಗಾರ ವೀರಪ್ಪ ಮೊಯ್ಲಿ ಆಗ್ಬೋದು, ಬಂಗಾರಪ್ಪನವ್ರು ಆಗ್ಬೋದು, ಧರ್ಮಸಿಂಗ್ ಆಗ್ಬೋದು, ಇವ್ರನ್ನೆಲ್ಲ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು. ಆದರೂ ಕೂಡ ಆ ದಲಿತ ಮುಖ್ಯಮಂತ್ರಿಯನ್ನಾಗಿ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಏನು ಸೋತಿದೆ, ಅದರ ವಿರುದ್ಧ ಮತ್ತು ಮುಂದೆ ಬರತಕ್ಕಂಥ ಚುನಾವಣೆಗಳಲ್ಲಿ ಕಾಂಗ್ರೆಸ್ ವಿರುದ್ಧ ದಲಿತರು, OBCಗಳು, ಅಲ್ಪಸಂಖ್ಯಾತರು ಅವ್ರ ವಿರುದ್ಧ ನಾವು ನಿಲ್ಬೇಕಾಗತ್ತೆ ಅಂತ ಹೇಳಕ್ಕೆ ಬಯಸ್ತೇನೆ. ಜೊತೆಗೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಲವಾರು ವರ್ಷ ನಿಷ್ಠಾವಂತ ಕಾರ್ಯಕರ್ತರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿದ್ದಾರೆ. ಆದರೂ ಕೂಡ ಅವ್ರಿಗೆ ಅವರ ಅದೃಷ್ಟ ಸರಿ ಇಲ್ವೋ ಅಥವಾ ಹೈಕಮಾಂಡ್ನ ಕೃಪಾ ಕಟಾಕ್ಷ ಇಲ್ವೋ ಏನೋ ಗೊತ್ತಿಲ್ಲ, ಅವ್ರಿಗೆ ಮುಖ್ಯಮಂತ್ರಿ ಪದವಿನ ಅನೇಕ ಕಾರಣಗಳಿಂದ ತಪ್ಪಿಸ್ತು. ಅನೇಕ ಕಾರಣಗಳಿಂದ ಒಂದ್ಸಾರಿ ಏನೇನೋ ಅಲ್ಲ, ಕಡಿಮೆ ಕೋಮು ಇಡೀ ಕರ್ನಾಟಕದಲ್ಲಿ ಧರ್ಮಸಿಂಗ್ ಅವರಿಗೆ ಒಲಿತು, ಯಾರೋ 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 ಕೃಪಾ ಕಟಾಕ್ಷಗಳಾಯಿತು. ಮತ್ತೆ ಏನು ಕಳೆದ ಬಾರಿ ಗೌರ್ಮೆಂಟ್ ಆಗಿ ಕುಮಾರಸ್ವಾಮಿ ಅವರು ಬಂದರು, ಆಗಲೂ ಕೂಡ ಅವಕಾಶವನ್ನು ವಂಚಿತರಾದರು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು. ಅದೇ ರೀತಿ 2 ಬಾರಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತಂದರೂ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಹುದ್ದೆ ತಪ್ಪಿದೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೆ ಕಾಂಗ್ರೆಸ್ ಹೈಕಮಾಂಡ್ಗೆ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಎಚ್ಚರಿಕೆ ಕೊಡೋದು ಏನಪ್ಪಾ ಅಂತಂದ್ರೆ, ದಯಮಾಡಿ ನಿಮ್ಮ ಅಧಿಕಾರವನ್ನು ಬಿಟ್ಕೊಡಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ. ದಲಿತರಿಗೆ, ಯಾಕಂದ್ರೆ ಈ ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಬೇಕು ಕಾಂಗ್ರೆಸ್ ಪಕ್ಷ ಅಂದ್ರೆ ಅದಕ್ಕೆ ಮೂಲ ಕಾರಣ SC STಗಳು ಮೂಲ ಕಾರಣ. ಇಡೀ ರಿಸರ್ವೇಶನ್ ಎಲ್ಲ ಕ್ಷೇತ್ರಗಳಲ್ಲೂ ಬಂದಿರತಕ್ಕಂಥದ್ದು ದಲಿತರ ಓಟ್ಗಳು ಎಲ್ಲ ಗೆದ್ದಿದೆ. ಕಾಂಗ್ರೆಸ್ ವತಿಯಿಂದ ನಿಂತಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಕೂಡ ಗೆದ್ದಿದ್ದಾರೆ. ಅದಕ್ಕೆ ಕಾರಣಕರ್ತರು ಏನಪ್ಪಾ ಅಂತಂದ್ರೆ ದಲಿತರು ಮತ್ತೆ SC STಗಳು. ಹಾಗಾಗಿ ಈ ಬಾರಿನಾದರೂ ಡಾಕ್ಟರ್ ಜಿ ಪರಮೇಶ್ವರನ್ನ ಮುಖ್ಯಮಂತ್ರಿ ಮಾಡಲೇಬೇಕು ಅಂತ ನಾವು ಒತ್ತಾಯಿಸುತ್ತಾ, ಮತ್ತೆ ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲೇಬೇಕು ಅಂತಂದ್ರೆ ನೀವು ಏನು ಭರವಸೆನ ಕೊಟ್ಟಿದ್ರಿ, ಮತ್ತೆ ದಲಿತ ಮುಖ್ಯಮಂತ್ರಿ ಅಂತ ಆಶಾವನ್ನ ಮೂಡಿಸಿದ್ರಿ, ಮತ್ತೆ ಎಷ್ಟೋ ಕಾರ್ಯಕರ್ತರು ಎಷ್ಟೋ ಸಾರ್ವಜನಿಕರು ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಆಗ್ತಾರೆ, ದಲಿತ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ನಾವು ಕಾಂಗ್ರೆಸ್ಗೆ ಬೆಂಬಲಿಸ್ತಾ ಬಂದಿದ್ದೀವಿ, ಮುಂದೆನೂ ಬೆಂಬಲಿಸ್ತೀವಿ. ನಾವು ಮುಂದೆ ಬೆಂಬಲಿಸಬೇಕು ಅನ್ನೋದೇ ಆದರೆ ದಲಿತ ಮುಖ್ಯಮಂತ್ರಿಯನ್ನಾಗಿ ಡಾಕ್ಟರ್ ಜಿ ಪರಮೇಶ್ವರನ್ನ ಘೋಷಣೆ ಮಾಡಲೇಬೇಕು ಅಂತ ಒತ್ತಾಯಿಸ್ತಾ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕೆ ಮತ್ತೆ ಪತ್ರಿಕಾ ಮುಖಾಂತರ ನಾನು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ಹೇಳಬೇಕಾದ್ರೆ ನಮ್ಮ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಹಿರಿಯರು, ಎರಡು ಬಾರಿ ಅಧ್ಯಕ್ಷರಾಗಿ ಕಾಂಗ್ರೆಸ್ಸಲ್ಲಿ ಮಾಡಿದ್ದಾರೆ. ಕಾಂಗ್ರೆಸ್ ಸಿದ್ಧಾಂತ ಏನು ಅಂದರೆ, ಯಾರು ಮುಖ್ಯಮಂತ್ರಿ, ಯಾರು ಒಬ್ಬ ಅಧ್ಯಕ್ಷರಾಗಿರ್ತಾರೆ ಅವರು ಕಾಂಗ್ರೆಸ್ನಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗಬೇಕು ಅನ್ನೋದೊಂದು ಚಾಳಿ ಇದೆ. ಬಟ್ ಆದ್ರೂ ಪರಮೇಶ್ವರ್ ಅವರು ಕೂಡ ಅದೇ ಮುನ್ನಡೆಸಿದ್ದಾರೆ. ಆದರೂ ಕೂಡ ಇಲ್ಲಿ ಕಾಂಗ್ರೆಸ್ಸಲ್ಲಿ ದಲಿತರು ಮತ್ತು ಅಲ್ಪಸಂಖ್ಯಾತರು ಜೊತೆಯಲ್ಲಿ STಗಳನ್ನು ಬಳಸ್ಕೊತಾ ಇದ್ದಾರೆ. ಇಷ್ಟು ವರ್ಷಗಳ 70-75 ವರ್ಷ ಆದ್ರೂ ಕೂಡ ದಲಿತರಿಗೆ ಒಬ್ಬ CM ಮಾಡೋದಿಲ್ಲ ಅನ್ನೋದಾದರೆ ಕಾಂಗ್ರೆಸ್ ಅದನ್ನು ಹಿಬ್ಬನಿತನ ತೋರಿಸುತ್ತಾ ಐತೆ, ಅದೇನು ಮಾತಿಲ್ಲ. ಅಂದರೆ ನಾವು ಇದುವರೆಗೂ ಮಾಡಿರೋದೆಲ್ಲ ಒಳೆಯಲ್ಲಿ ಹುಣಸೆಹಣ್ಣು ತೀರ್ದಾಗಿದೆ. ಆದರೆ ಮುಂದಿನ ದಿನ ಕಾಂಗ್ರೆಸ್ಗೆ ನಾವು ಬುದ್ಧಿ ಕಲಿಸ್ಬೇಕಾಗತ್ತೆ, ದಲಿತರು ಮತ್ತು SC STಗಳೆಲ್ಲ ಸೇರಿ ಅನ್ನೋ ಮಾತನ್ನ ನಾನು ಬಯಸ್ತೇನೆ.
ಒಂದೇ ನಮ್ಮ ದಲಿತ CMಗೆ, ನಮ್ಮ ದಲಿತರಿಗೆ ಈ ಬಾರಿ CM ಸ್ಥಾನ ಬಿಟ್ಟುಕೊಡ್ಬೇಕು. ಬಹುಮುಖ್ಯವಾಗಿ ಎಷ್ಟು ವರ್ಷ, 70 ವರ್ಷಗಳ ಕಾಲ ನೀವು ಆಡಳಿತನ ಮಾಡಿದಿರಿ, ಎಲ್ಲ ಸಮಾಜಕ್ಕೂ ಕೂಡ ಅಧಿಕಾರನ ನೀಡಿದಿರಿ. ಹಾಗೆ ನೋಡ್ತಾ ಬಂದರೆ ಬಾಕಿ ಇರ್ತಕ್ಕಂಥ ಯಾರು ಇದುವರೆಗೂ ಕೂಡ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನನ ತಾವು ಬಿಟ್ಟುಕೊಟ್ಟಿಲ್ಲ. ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿದ್ದಾರೆ, ಸೋನಿಯಾ ಗಾಂಧಿ ಅವರಿದ್ದಾರೆ, AICC ಅಧ್ಯಕ್ಷರಾಗಿ ಕೂಡ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇದ್ದಾರೆ. ಆದರೂ ಕೂಡ ಅವರಿಗೆ ನೀವೇ ಈ ಬಾರಿ ಮುಖ್ಯಮಂತ್ರಿ ಸ್ಥಾನನ ನೀವು ಇದು ಮಾಡಿಕೊಂಡು, ಸ್ಥಾನನ ನೀವು ವಹಿಸ್ಕೊಂಡು, ಕರ್ನಾಟಕದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿ ಹುದ್ದೆನ ನೀವೇ ವಹಿಸ್ಕೊಳ್ಳಿ ಅಂತಕ್ಕಂಥ ಒಂದು ಮಾತನ್ನ ಹೈಕಮಾಂಡಿಂದ ಬರಲಿ ಅಂತ ಕಾಯ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ಗೋಷ್ಠಿಯ ಮುಖಾಂತರ ನಾವು ಹೇಳಲಿಕ್ಕೆ ಬಯಸೋದೇನಪ್ಪ ಅಂದರೆ, ದಯವಿಟ್ಟು ಹೈಕಮಾಂಡ್ ಅವರು ಮುಂದೆ ಬಂದು ದಲಿತ ಸಿಎಂನ ಈ ಬಾರಿ ಮಾಡಿ.